ಸ್ನೇಹಿತರೆ, ಕುಣಿಗಲ್ ಶಾಸಕರಲ್ಲಿ ನಾನು ವಿನಮ್ರವಾಗಿ ಒಂದು ವಿಷಯವನ್ನ ನಾನು ಕೇಳಲು ಇಷ್ಟಪಡ್ತೀನಿ. ಮಾನ್ಯ ಶಾಸಕರೇ, ನೀವು ಹೇಳ್ತಿದ್ದೀರಿ ಕುಣಿಗಲ್ ತಾಲೂಕಿನ ಜನ ನನ್ನ ಜೊತೆ ಹೋರಾಟ ಮಾಡಲಿಕ್ಕೆ, ಪ್ರತಿಭಟನೆ ಮಾಡಲಿಕ್ಕೆ, ಉಗ್ರವಾಗಿ ಪ್ರತಿಭಟಿಸ್ಲಿಕ್ಕೆ ನಿಂತ್ಕೋತಾ ಇಲ್ಲ ಅಂತೇಳಿ. ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ, ನಿಮ್ಮಲ್ಲಿ ಕೆಲವು ಪ್ರಶ್ನೆಗಳಿದೆ. ಇದು ನನ್ನ ಪ್ರಶ್ನೆ ಅಲ್ಲ, ಸಾರ್ವಜನಿಕರಲ್ಲಿ, ಕುಣಿಗಲ್ ತಾಲೂಕಿನ ಪ್ರತಿಯೊಬ್ಬ ಸಾರ್ವಜನಿಕರಲ್ಲಿ ಇರ್ತಕ್ಕಂಥ ಪ್ರಶ್ನೆ. ನೀವು ಈ ಪ್ರಶ್ನೆಗೆ ಕ್ಲಿಯರ್ ಆಗಿ ಉತ್ತರ ಕೊಡಿ. ನಾವು ಕುಣಿಗಲ್ ತಾಲೂಕಿಗೋಸ್ಕರ ರಕ್ತ ಕೊಡಕ್ಕೆ ಸಿದ್ಧರಿದ್ದೇವೆ, ಉಗ್ರವಾದ ಹೋರಾಟವನ್ನ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಒಂದು ಮೊದಲನೇ ಪ್ರಶ್ನೆ. ಮಾನ್ಯ ರಂಗನಾಥ್ರವರೇ, ನೀವು ನಮಗೆ ಒಂದು ಪ್ರಿಫರೆನ್ಸ್ ಅನ್ನ ಕೊಡಬೇಕು, ಒಂದು ಮಾತನ್ನ ಕೊಡಬೇಕು. ಸರ್ಕಾರದಿಂದ ಒಂದು ಅಧಿಸೂಚನೆಯನ್ನ ಹೊರಡಿಸ್ಬೇಕು. ಯಾವುದೇ ಕಾರಣಕ್ಕೂ ಕುಣಿಗಲ್ ತಾಲೂಕಿನಿಂದ ಒಂದೇ ಒಂದು ಡ್ರಾಪ್ ನೀರು ಆಚೆ ಹೋಗಲ್ಲ, ಬೇರೆ ತಾಲೂಕಿಗಳಿಗೆ ಹೋಗಲ್ಲ, ಅಂದ್ರೆ ಕುಣಿಗಲ್ ತಾಲೂಕಿನ ನೀರು ಆಚೆ ಹೋಗಲ್ಲ ಅಂತ. ಯಾಕೆ ಈ ಅನುಮಾನ ಬಂದಿದೆ ನಮ್ಗೆ ಅಂದ್ರೆ, ನಿಮ್ಮ ಸರ್ಕಾರದ ಎಂಜಿನಿಯರ್, ಹೇಮಾವತಿ ನಾಲಾ ವಲಯದ ಎಂಜಿನಿಯರ್ ಪಣಿರಾಜರವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಸುಮಾರು 3.3 TMC allocation ಆಗಿರ್ತಕ್ಕಂಥ ಕುಣಿಗಲ್ ತಾಲೂಕಿನ ನೀರಿನಲ್ಲಿ 1 TMC ನೀರು ಸುಮಾರು 66 ಕೆರೆಗೆ, ಮಾಗಡಿಯ 66 ಕೆರೆಗೆ 1 TMC ನೀರನ್ನ ಅಲೋಕೇಶನ್ ಮಾಡಲಾಗಿದೆ. ಇದರಿಂದ ಯಾವುದೇ ಕಾರಣಕ್ಕೂ ಗುಬ್ಬಿ ಜನಕ್ಕೆ ಲಾಸ್ ಇಲ್ಲ, ಚಿಕ್ಕನಾಯಕನಹಳ್ಳಿ ಲಾಸ್ ಇಲ್ಲ, ಬೆಂಗಳೂರು ತುಮಕೂರು ಗ್ರಾಮಾಂತರಕ್ಕೆ ಲಾಸ್ ಇಲ್ಲ, ತುಮಕೂರು ನಗರಕ್ಕೆ ಲಾಸ್ ಇಲ್ಲ, ತುರುವೇಕೆರೆಗೆ ಲಾಸ್ ಇಲ್ಲ. ಯಾಕೆಂದ್ರೆ ಅವ್ರು ಯಾರ್ದು ನೀರನ್ನ ಕಿತ್ಕೊಂಡಿಲ್ಲ, ಕುಣಿಗಲ್ ತಾಲೂಕಿನ ನೀರನ್ನ ಕಿತ್ಕೊಂಡೇನೆ ಮಾಗಡಿ ಕೊಡ್ತಾ ಇರ್ತಕ್ಕಂಥದ್ದು. ಇದಕ್ಕೆ ನೀವು ಕ್ಲಿಯರ್ ಆಗಿ ಉತ್ತರ ಕೊಡಬೇಕಾಗಿದೆ. ಮತ್ತೆ ಇನ್ನೊಂದು ಪ್ರಶ್ನೆ, ನೀವು ಹೇಳ್ತಿದ್ದೀರಿ ಇತ್ತೀಚೆಗೆ ಈಗ ಮೀಡಿಯಾ ಸ್ಟೇಟ್ಮೆಂಟ್ ಎಲ್ಲ ಕೊಡ್ತಾ ಇದ್ದೀರಿ, ಯಾವುದೇ ಕಾರಣಕ್ಕೂ ನಾವು ಬೇರೆ ತಾಲೂಕಿಗೆ ನೀರ್ ಹರಿಯಕ್ ಬಿಡಲ್ಲ ಅಂತೇಳಿ. ನೀವು ಬೇರೆ ತಾಲೂಕಿಗೆ ನೀರ್ ಹರಿಯಕ್ ಬಿಡಲ್ಲ, ಬೇರೆ ತಾಲೂಕಿಗೆ ನೀರ್ ಹರಿಸ್ತಕ್ಕಂಥದ್ದು ನಮ್ಮ ಉದ್ದೇಶ ಅಲ್ಲ, ರಾಮನಗರಕ್ಕೆ ನೀರ್ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ನಮ್ಮ ಉದ್ದೇಶ ಅಲ್ಲ ಅಂತ ನೀವು ಹೇಳಾದ್ಮೇಲೆ ಕುಣಿಗಲ್ ತಾಲೂಕಿನ ಗೊಟ್ಟಿಕೆರೆ ಹತ್ರ ಮಾಡಿರ್ತಕ್ಕಂಥ ಸುಮಾರು 15 ಎಕರೆಯಲ್ಲಿ ಮಾಡಿರ್ತಕ್ಕಂಥ ಪಂಪ್ ಹೌಸ್, ರಾಮನಗರ ಜಿಲ್ಲೆಗೆ ನೀರನ್ನ ಪಂಪ್ ಮಾಡ್ಲಿಕ್ಕೆ ನೀವು ಸುಮಾರು 50 ಕೋಟಿ ಖರ್ಚು ಮಾಡಿ ಮಾಡಿರ್ತಕ್ಕಂಥ ಪಂಪ್ ಹೌಸ್ ಯಾಕೆ? ಆ ಪಂಪ್ ಹೌಸ್ ಮಾಡಿರುವ ಉದ್ದೇಶ ಏನು? ಕುಣಿಗಲ್ನಿಂದ ನೀರನ್ನ ಪಂಪ್ ಮಾಡ್ಲಿಕ್ಕೆ ಮಾಡಿರ್ತಕ್ಕಂಥ ಪಂಪ್ ಹೌಸು ಮತ್ತೆ ಅಲ್ಲಿಂದ ಹೋಗಿರ್ತಕ್ಕಂಥ ಪೈಪ್ ಲೈನ್, ಮಾಗಡಿ ತಾಲೂಕಿನ ಅಷ್ಟೂ ಕೆರೆಗಳಿಗೆ ಪೈಪ್ ಲೈನ್ ಆಲ್ರೆಡಿ ಮಾಡ್ಬಿಟ್ಟಿದ್ದೀರಿ, ಕುಣಿಗಲ್ ತಾಲೂಕಿನಿಂದಲೇ ಮಾಡಿದ್ದೀರಿ. ಆ ಪಂಪ್ ಹೌಸ್ ನ ಉದ್ದೇಶ ಏನು? ಆ ಪಂಪ್ ಹೌಸ್ ನ ಕೆಡವಾಕ್ರಿ. ನೀವು ನಾಳೆನೆ JCB ತಗೊಂಬಂದು ಆ ಪಂಪ್ ಹೌಸ್ ನ ಕೆಡವ್ರಿ, ಅಲ್ಲಿ ಹದ್ದಿರ್ತಕ್ಕಂಥ ಪೈಪ್ಗಳನ್ನ ಕಿತ್ತು ಬಿಸಾಕಿ. ನಾವು ನಿಮಗೋಸ್ಕರ ಬರೀ ಬೆವರಲ್ಲ, ರಕ್ತ ಕೊಡ್ತೀವಿ ಕುಣಿಗಲ್ ತಾಲೂಕಿನ ನೀರ್ಗೋಸ್ಕರ. ಕುಣಿಗಲ್ ತಾಲೂಕಿಗೆ ನೀರ್ ಕೊಡ್ತೀರಿ ನೀವು ಅಂತ ನಾವಾಗ ನಂಬುತ್ತೀವಿ. ನೀವು ಪಿಳ್ಳೆನವ ಹೇಳ್ಬೇಡಿ ದಯಮಾಡಿ. ನೀವ್ ಹೇಳ್ತಾ ಇರ್ತಕ್ಕಂಥದ್ದೇನು, ನೀವು ಮೊದ್ಲಿಂದಲೂ ಕುಣಿಗಲ್ ತಾಲೂಕಿಗೆ ನೀರ್ ಕೊಡ್ತೀವಿ ನಾವು, ಕುಣಿಗಲ್ ತಾಲೂಕಿಗೆ ನೀರ್ ಹರಿತಾ ಇದೆ, ಓಕೆ, I accept. ಯಾಕೆಂದ್ರೆ ಮಧ್ಯದಲ್ಲಿ ನೀರನ್ನ ತುರುವೇಕೆರೆಯವರು, ಗುಬ್ಬಿಯವರು ಒಡೆದಾಕ್ ಬಿಡ್ಕೊಳ್ತಾರೆ ಅಂತಕ್ಕಂಥದ್ದು ಮೊದ್ಲಿಂದಲೂ ಗೊತ್ತಿದೆ ನಮ್ಗೆ. ಈಗ ಶಾರ್ಟ್ ಕಟ್ ಆಗಿ ನೀರ್ ತರ್ತೀವಿ ಅಂತ ಹೇಳ್ತಿದ್ದೀರಿ. ನಮ್ಮಲ್ಲಿ ಈಗ ಇರ್ತಕ್ಕಂಥ ಆತಂಕ ಏನು ಅಂದ್ರೆ, ನೀವು ಶಾರ್ಟ್ ಕಟ್ ಅಲ್ಲಿ ನೀರ್ ತಗೊಂಬಂದು ನಾಳೆ ಅದನ್ನ ಆ ಶಾರ್ಟ್ ಕಟ್ ಅಲ್ಲಿ ತಂದಂತ ನೀರನ್ನ ನಮ್ಮ ಕುಣಿಗಲ್ ತಾಲೂಕಿನ ಕುಣಿಗಲ್ ಕೆರೆ, ಕೊತ್ತಗೆರೆ ಕೆರೆ, ಮ್ಯಾಕ್ಸ್ ಟು ಮ್ಯಾಕ್ಸ್ ಬೇಗೂರ್ ಕೆರೆ ಬಿಟ್ರೆ ಬೇರೆ ಕೆರೆಗಳಿಗೆ ನೀರೇ ಹೋಗಲ್ಲ, ಇದುವರೆಗೂ ಹರಿದಿಲ್ಲ. ಅಡಿಷನಲ್ ಬಂದಿರತಕ್ಕಂತ ಅಷ್ಟು ನೀರುಗಳು ಮಾರ್ಕೋನಹಳ್ಳಿ, ತಿಪ್ಕೋನಹಳ್ಳಿ, ಮಾರ್ಕೋನಹಳ್ಳಿ ಡ್ಯಾಮ್ ಆಗಿರ್ಬೋದು, ಕುಣಿಗಲ್ ಕೆರೆ ಆಗಿರ್ಬೋದು, ಕೊತ್ತಗೆರೆ ಕೆರೆ ಆಗಿರ್ಬೋದು, ಎಲ್ಲ ಕೋಡಿ ಆಗಿ ನೀರು ಆಚೆ ಹೋಗಿದೆ. ಶಿಂಷಾ ರಿವರ್ ಅಲ್ಲಿ ಮಂಗಳ ಡ್ಯಾಮ್ ಅಲ್ಲಿ ಕೋಡಿ ಆದ್ಮೇಲೂ ಸಹ ಆಚೆ ಹೋಗಿದೆ. ಯಾವುದೇ ಕಾರಣಕ್ಕೂ ಯಾವ ಶ್ರೀರಂಗ ಏತ ನೀರಾವರಿಯಿಂದಲೂ ಸಹ ಕೊತ್ತಗೆರೆ ಹೋಬಳಿಗೂ ನೀರು ಬಿಟ್ಟಿಲ್ಲ, ಹುಲಿದುರ್ಗ ಕೆರೆಗಳಿಗೂ ನೀರು ಬಿಟ್ಟಿಲ್ಲ, ಉತ್ತರದುರ್ಗ ಕೆರೆಗಳಿಗೂ ನೀರು ಬಿಟ್ಟಿಲ್ಲ. ನಮಗೆ ನೀವು ಭರವಸೆ ಕೊಡಿ, ನಾನು ತರ್ತಕ್ಕಂತ ಅಷ್ಟೂ ನೀರನ್ನ ಎಲ್ಲಾ ಹೋಬಳಿಗಳಿಗೆ ನಾನು ನೀರು ಹರಿಸ್ತೀನಿ ಅಂತ. ಯಾಕೆ ಅಂದ್ರೆ ಇವತ್ತು ಎಷ್ಟೋ ರೈತರುಗಳ ಜಮೀನ್ ಅಕ್ವಿಜಿಷನ್ ಆಗಿದೆ ಎಲ್ಲ ಹೋಬಳಿಗಳಲ್ಲಿ, ಅಮೃತೂರು ಹೋಬಳಿನಲ್ಲಾಗಿರ್ಬೋದು, ಉತ್ತರದುರ್ಗ ಹೋಬಳಿನಲ್ಲಾಗಿರ್ಬೋದು. ಆದ್ರೆ ಅಕ್ವಿಜಿಷನ್ ಆಗಿರ್ತಕ್ಕಂಥ ಅಷ್ಟು ಹೋಬಳಿಗಳಲ್ಲಿ ಲ್ಯಾಂಡ್ ಅಕ್ವಿಜಿಷನ್ ಆಗಿದೆ, ರೈತರುಗಳಿಗೆ ಪರಿಹಾರ ಹಣ ಇದುವರೆಗೂ ಸಹ ಹೋಗಿಲ್ಲ, ಎಲ್ಲ ಚಾನಲ್ಗಳನ್ನ ಮುಚ್ಕೊಂಡಿದ್ದಾರೆ. ಈಗ ನೀವು ಮಾಡ್ಬೇಕಾಗಿರ್ತಕ್ಕಂಥದ್ದು ಅಲ್ಲಿರ್ತಕ್ಕಂಥ ಪಂಪ್ ಹೌಸ್ ಅನ್ನ ನೀವು ಬೆಳಗ್ಗೆ JCB ಎತ್ಕೊಂಡು ಹೋಗಿ ಒಡೆದು ಬಿಸಾಕಿ, ಇಲ್ಲ ಅಂತಂದ್ರೆ ಅಲ್ಲಿ ಹದ್ದಿರ್ತಕ್ಕಂಥ ಮಾಗಡಿಗೆ ನೀರು ಹೋಗ್ಲಿಕ್ಕೆ ಹದ್ದಿರ್ತಕ್ಕಂಥ ಅತಿ ದೊಡ್ಡ ಪೈಪ್ ಲೈನ್ ಗಳನ್ನ ನೀವು ಕಿತ್ತು ಬಿಸಾಕಿ. ನಿಮ್ಮ ಜೊತೆಗೆ ನಾವು ನಿಂತ್ಕೋತೀವಿ. ಬಿಜೆಪಿ ಕಾರ್ಯಕರ್ತರುಗಳು, JDS ಕಾರ್ಯಕರ್ತರುಗಳು ಪಕ್ಷಾತೀತವಾಗಿ ನಿಂತ್ಕೋತೀವಿ. YK ರಾಮಯ್ಯರ ನಂತರ ಅತಿ ದೊಡ್ಡ ಜನ ಬೆಂಬಲ ನಿಮಗೆ ಸಿಗುತ್ತೆ. ಅದು ಇದ್ರೆ ಬನ್ನಿ, ಜನಗಳ ಹೆಸರು ಹೇಳಿ, ಕುಣಿಗಲ್ ಜನ ಸಪೋರ್ಟ್ ಮಾಡ್ತಾ ಇಲ್ಲ ಅಂತ. ಆ ತರ ಮಾಡಕ್ ಆಗಂಗಿದ್ರೆ ಹೇಳಿ. ಅದು ಬಿಟ್ಟು ಈ ರೀತಿ ನಾಟಕ ಆಡೋದ್ ಬೇಡ. ಬೇರೆ ಜಿಲ್ಲೆಗೆ ನಮ್ಮ ತಾಲೂಕಿನ ನೀರನ್ನ ನಾವು ಕೊಡ್ಲಿಕ್ಕೆ ನಾವ್ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಇದ್ರೊಳಗೆ ಸ್ಪಷ್ಟವಾದ ದುರುದ್ದೇಶ ಕಾಣ್ತಾ ಇದೆ. ನಮ್ಮ ತಾಲೂಕನ್ನ ಗುರಾಣಿಯಾಗಿ ಉಪಯೋಗಿಸ್ಕೊಂಡು ಕುಣಿಗಲ್ ತಾಲೂಕನ್ನ, ಕುಣಿಗಲ್ ತಾಲೂಕಿನ ಹೆಸರನ್ನ ಹೇಳ್ಕೊಂಡು ಬೇರೆ ತಾಲೂಕಿಗೆ ನೀರನ್ನ ತೆಗೆದುಕೊಂಡು ಇರ್ತಕ್ಕಂಥ ಉದ್ದೇಶ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇದು ನನ್ನ ಒಬ್ಬನ ಡೌಟ್ ಅಲ್ಲ, ಇಡೀ ಕುಣಿಗಲ್ ತಾಲೂಕಿನ ಜನ. ಯಾಕೆ ಅಂದ್ರೆ ಕುಣಿಗಲ್ ತಾಲೂಕಿನ ಜನರು ಯಾರು ದಡ್ರಲ್ಲ. ನೀವು ಎಲ್ಲರಿಗೂ ಅರ್ಥ ಮಾಡ್ಕೊಳ್ತಕ್ಕಂಥ ಕೆಪಾಸಿಟಿ ಇದೆ. ನೀವು ಮಾಡ್ತಿರ್ತಕ್ಕಂಥದ್ದು ಈ ಅನುಮಾನ ಪ್ರತಿಯೊಬ್ಬರಲ್ಲೂ ಕಾಡ್ತಾ ಇದೆ. ನೀವು ದಯಮಾಡಿ ಇಷ್ಟು ಕೆಲಸಗಳನ್ನ ಮಾಡಿ, ನಿಮ್ಮ ಜೊತೆ ಪ್ರತಿಯೊಬ್ಬ ಕುಣಿಗಲ್ ತಾಲೂಕಿನ ಜನನು ನಿಂತ್ಕೊಳ್ತಾನೆ. ನೀವು ಮಾಡ್ತಾ ಇರ್ತಕ್ಕಂಥ ಈ ಕೆಲಸಗಳು ಅನುಮಾನಕ್ಕೆ ಎಡೆ ಮಾಡ್ತಾ ಇದೆ. ಮತ್ತೆ ಅದ್ರ ಜೊತೆಗೆ ಇನ್ನೊಂದು ಏನೋ ಭ್ರಷ್ಟಾಚಾರದ ವಾಸನೆ ಅಂತ ಹೇಳ್ತಿದ್ದಾರೆ. ಕೇವಲ 34 ಕಿಲೋಮೀಟರ್ಗೆ 1,000 ಕೋಟಿ ಯಾಕೆ ಬೇಕಾಗಿದೆ? ನೀವು ಒಂದ್ ಅಡಿಗೆ 1 ಲಕ್ಷ ರೂಪಾಯಿ ಆಗುತ್ತೆ ಪೈಪ್ ಲೈನ್ಗೆ. ಒಂದ್ ಅಡಿ ನೀವು ಪೈಪ್ ಲೈನ್ ಮಾಡಕ್ 1 ಲಕ್ಷ ಅಂದ್ರೆ ಎಂತ ಪೈಪ್ ಹಾಕ್ತಾ ಇದ್ದೀರಾ ಅಂತಕ್ಕಂಥದ್ದು ಅದು ಮೀಡಿಯಾದಲ್ಲಿ ಚರ್ಚೆ ನಡೀತಾ ಇದೆ. ಮೊದಲು ಈ ಕ್ಲಿಯಾರಿಟಿಗಳನ್ನ ಕುಣಿಗಲ್ ತಾಲೂಕಿನ ಜನತೆ ಕೊಡಿ. ನಾವು ನಿಮಗೋಸ್ಕರ ನಿಮ್ಮ ಜೊತೆಯಲ್ಲಿ ನಿಂತ್ಕೋತೀವಿ. ನಾವು ಕುಣಿಗಲ್ ತಾಲೂಕಿಗೆ ನೀವು ನೀರು ಕೊಡ್ತೀರಿ ಎಲ್ಲಾ ಹೋಬ್ಳಿಗೆ ಅಂದಿದ್ದೆ ಆದ್ರೆ ನಾವು ಕುಣಿಗಲ್ ತಾಲೂಕಿಗೋಸ್ಕರ ರಕ್ತ ಕೊಡೋರಿದೀವಿ. ಯಾಕೆಂದ್ರೆ ನಾವು ಕುಣಿಗಲ್ ಅನ್ನ ತಿಂದಿದ್ದೀವಿ, ಕುಣಿಗಲ್ನಲ್ಲಿ ವಾಸ ಮಾಡ್ತಿದ್ದೀವಿ, ಕುಣಿಗಲ್ ಮಣ್ಣಿನ ಮಕ್ಕಳು, ಕುಣಿಗಲ್ನಲ್ಲಿ ಗಾಳಿ ಸೇವಿಸ್ತಾ ಇದೀವಿ. ಅದು ನಮ್ಮ ಊರು, ನಮ್ಮ ಹಕ್ಕು, ನಮ್ಮ ನೀರು ನಮ್ಮ ಹಕ್ಕು ಅಂತ ಹೋರಾಟ ಮಾಡ್ತೀವಿ. ಅದು ಬಿಟ್ಟು ನಿಮ್ಮ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಅಥವಾ ನಿಮ್ಮ ಸ್ವಾರ್ಥಕ್ಕೋಸ್ಕರ ಕುಣಿಗಲ್ ಜನರನ್ನ ಬಲಿಪಶು ಮಾಡಬೇಡಿ, ಕುಣಿಗಲ್ ಜನರನ್ನ ಹೆಸರು ಹೇಳ್ಬೇಡಿ. ಕುಣಿಗಲ್ ಜನರನ್ನ ಹೆಸರು ಹೇಳ್ತಕ್ಕಂಥದ್ದು, ಕುಣಿಗಲ್ ಜನ ನನಗೆ ಸಪೋರ್ಟ್ ಮಾಡ್ತಾ ಇಲ್ಲ ಇರ್ತಕ್ಕಂಥದ್ದು, ನೇರವಾಗಿ ಕುಣಿಗಲ್ ಜನಕ್ಕೆ ಹೂವ ಮೂಡಿಸ್ತಾ ಇರ್ತಕ್ಕಂಥದ್ದು ನನ್ನಂತ ಸಾವಿರಾರು ಲಕ್ಷಾಂತರ ಜನಗಳಿಗೆ ಅನುಮಾನ ಮೂಡಿಸ್ತಾ ಇದೆ. ಇದು ಕ್ಲಾರಿಟಿ ಕೊಡಿ.
ನಿಮ್ಮ ಜೊತೆ ಪ್ರತಿಯೊಬ್ಬ ಕುಣಿಗಲ್ ತಾಲೂಕಿನ ಜನನೂ ನಿಂತ್ಕೋತಾರೆ ರಂಗನಾಥರವರೇ. ನಮಸ್ಕಾರ. ನಾನು ಹೇಳಿದ್ದು ಸ್ಪಷ್ಟವಾಗಿ ಅರ್ಥ ಆಗಿದೆ ಅನ್ಕೋತೀನಿ.